Hello everyone, welcome to M G C School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೆಲವೊಬ್ಬರು ಕಮೆಂಟ್ಸನ್ನು ಮಾಡಿದರು, ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಎರಡೂ subject at a time pass ಆಗೋದು ಹೇಗೆ ಅನ್ನುವಂಥದ್ದು. ಅಂತಂದರೆ ಈಗ ನಾವು ಇಂಗ್ಲೀಷ್ ಕೂಡ ಎಲಿಜಿಬಲ್ ಆಗೀವಿ, ಆಮೇಲೆ ಸೋಷಿಯಲ್ ಸೈನ್ಸ್ ಕೂಡ ಎಲಿಜಿಬಲ್ ಆಗೋದು ಅಂತಂದರೆ ಎರಡೂ ಸಬ್ಜೆಕ್ಟನ್ನು ಪಾಸ್ ಮಾಡಿಕೊಂಡು ನಮ್ಮ ಚಾಯ್ಸ್ಗೆ ಇರುವಂಥದ್ದು, ಹೌದಾ? ಆ ರೀತಿಯಾಗಿ ಎರಡೂ ಸಬ್ಜೆಕ್ಟ್ ಪಾಸ್ ಆಗಲಿಕ್ಕೆ ಯಾವ ರೀತಿಯಾಗಿ ಸ್ಟಡಿ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದರು, ಕಾಮೆಂಟ್ ಮಾಡಿದರು. ಸೊ ಆ ಒಂದು ಕಾಮೆಂಟ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಆಮೇಲೆ ಟೈಮ್ ಟೇಬಲ್ ಹೇಳಿ ಅಂತ ಹೇಳಿದರು. ಅಂತಂದರೆ ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಎರಡೂ ಸಬ್ಜೆಕ್ಟನ್ನು ಅಟ್ ಅ ಟೈಮ್ ಬರೀಲಿಕ್ಕೆ ಯಾವ ರೀತಿಯಾಗಿ ಟೈಮ್ ಟೇಬಲ್ ಇರುತ್ತಾ, ಯಾವ ರೀತಿಯಾಗಿ ಎಕ್ಸಾಮನ್ನು ಬರೀಬಹುದು, ಯಾವ ಯಾವ ದಿನದಂದಿರುತ್ತಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದರು. ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಆ ಎಲ್ಲ ಎರಡೂ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂಥ ಪ್ರಯತ್ನ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಎರಡೂ ಸಬ್ಜೆಕ್ಟ್ ಪಾಸ್ ಆಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ. ಫಸ್ಟ್ ಆಫ್ ಆಲ್ ನಾವು ನಮಗೆ plus point as a English teacher, ಯಾರು ಇಂಗ್ಲೀಷ್ಗೆ ಸ್ಟಡಿ ಮಾಡ್ತಾ ಇದ್ದೀರಿ, ಒಂದು ಪ್ಲಸ್ ಪಾಯಿಂಟ್ ಏನಿರತ್ತಂದ್ರೆ, ಫಸ್ಟ್ ಆಫ್ ಆಲ್ ನೀವು ಟಿ ಇ ಟಿಗೆ ಟಿ ಇ ಟಿ ಓದಬೇಕಾದ್ರೆ ಸಿಕ್ಸ್ಟಿ ಪರ್ಸೆಂಟ್ ಏನಿರತ್ತೆ ನಿಮ್ಮದು, ಸಿಕ್ಸ್ ಸಿಕ್ಸ್ಟಿ ಮಾರ್ಕ್ಸ್ಗೆ ಸೋಷಿಯಲ್ ಸೈನ್ಸನ್ನು ಓದಿರ್ತೀರಿ, ಹೌದಾ? ಅಲ್ಲಿ ಸೋಷಿಯಲ್ ಸೈನ್ಸಲ್ಲಿ ಬೋಧನಾ ವಿಧಾನದ ಮೇಲೆ ಓದಿರ್ತೀರಿ, ಆಮೇಲೆ ಸಬ್ಜೆಕ್ಟ್ ಕೂಡ ಓದಿರ್ತೀರಿ. ಆ ಇಡೀ ಸಬ್ಜೆಕ್ಟ್ಗೆ ಟಿ ಇ ಟಿಗೆ ಸೋಷಿಯಲ್ ಸೈನ್ಸ್ ಓದಬೇಕು ಅಂತಂದ್ರೆ ಸಿಕ್ಸ್ ಟು ಟೆಂತ್ ತನಕ ಬುಕ್ಸ್ಗಳನ್ನು, ಸೋಷಿಯಲ್ ಸೈನ್ಸ್ ಬುಕ್ಗಳನ್ನು ಓದಲೇಬೇಕು, ಓದಿರ್ತೀರ, ಹೌದಾ? ಸೊ ನಿಮಗೆ ಅಲ್ಲಿ ಏನಾಗಿರುತ್ತೆ, ಸೋಷಿಯಲ್ ಸೈನ್ಸ್ ಬಗ್ಗೆ ನಾಲೆಜ್ ಇರತ್ತೆ, ಆಲ್ರೆಡಿ ನಾಲೆಜ್ ಇರತ್ತೆ ನಿಮ್ಗೆ ಸೋಷಿಯಲ್ ಸೈನ್ಸ್ ಬಗ್ಗೆ. ಸೊ ನೀವು ಈಗ ಏನು ಮಾಡ್ಬೇಕಂತಂದ್ರೆ, ಅಲ್ಲಿ ನೀವು ಟಿ ಇ ಟಿಗೆ ಜನರಲ್ ಇಂಗ್ಲೀಷ್ ಬರೆದಿರ್ತೀರಿ, ಫಸ್ಟ್ ಪೇಪರ್ ಬರೆದಿರ್ತೀರಿ, ಆದರೆ ಇನ್ ಡೆಪ್ತ್ ನಾಲೆಜ್ ಸ್ವಲ್ಪ ಕಡಿಮೆ ಇರತ್ತೆ. ಯಾಕಂತಂದ್ರೆ ರಿಟರ್ನ್ ಇರಂಗಿಲ್ಲ ಅಲ್ಲಿ. ಸೊ ಮಲ್ಟಿಪಲ್ ಚಾಯ್ಸ್ ಇರೋದ್ರಿಂದ ಬೇಸಿಕ್ ಇಂಗ್ಲೀಷ್ ಇರುತ್ತೆ, ಹಾಗಾಗಿ ಅಲ್ಲಿ English depth level Karnataka T E ಟಿಗೆ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ನಾವು ಜಿ ಪಿ ಎಸ್ ಟಿ ಆರ್ಗೆ ಬಂದಾಗ, ಸಿ ಇ ಟಿ ಎಕ್ಸಾಮ್ಗೆ ಬಂದಾಗ ಏನು ಮಾಡಬೇಕು, ನೀವು ಟಿ ಇ ಟಿಗೆ ಆಲ್ರೆಡಿ ಸೋಷಿಯಲ್ ಸೈನ್ಸನ್ನು ಓದಿರ್ತೀರಿ. ಸೊ ಇಲ್ಲಿ ಏನು ಮಾಡಿ, ನೀವು ಇಂಗ್ಲೀಷ್ ಟೀಚರ್ ಆಗಲೇಬೇಕು ಅನ್ನುವಂಥವ್ರು ಇಂಗ್ಲೀಷ್ಗೆ ಜಾಸ್ತಿ ಪ್ರಿಫರೆನ್ಸನ್ನು ಕೊಟ್ಟು ಓದ್ತಾ ಹೋಗಿ. ವೀಕ್ಲಿ ಏನು ಮಾಡಿ, ಸೋಷಿಯಲ್ ಸೈನ್ಸನ್ನು ಓದಿ. ಯಾಕಂತಂದ್ರೆ ನೀವು ಆಲ್ರೆಡಿ ಟಿ ಇ ಟಿಗೆ ಇಡೀ ಸಿಲೆಬಸ್ಸನ್ನು ಮುಗಿಸ್ಬಿಟ್ಟಿರ್ತೀರ. ಸೊ ವೀಕ್ಲಿ ಒಂದು ಸರ್ತಿ ಏನು ಮಾಡಿ, ಅವುಗಳನ್ನ ರಿವಿಷನ್ ಮಾಡ್ತಾ ಹೋಗಿ, ಸೋಷಿಯಲ್ ಸೈನ್ಸನ್ನು ರಿವಿಷನ್ ಮಾಡ್ತಾ ಹೋಗಿ. ನಿಮಗೆ ಏನಾಗುತ್ತೆ, ನೀವು ಫಸ್ಟ್ ಆಲ್ರೆಡಿ ಸೋಷಿಯಲ್ ಸೈನ್ಸನ್ನು ಓದಿದ್ರಿಂದ ನಿಮಗೆ ವೀಕ್ಲಿ ರಿವಿಷನ್ ಮಾಡೋದ್ರಿಂದ ನಿಮಗೆ ಅದು ನೆನಪಿನಲ್ಲಿ ಜಾಸ್ತಿ ಉಳಿಯತ್ತೆ. ಯಾಕಂದರೆ ಆಲ್ರೆಡಿ ನೀವು ಓದಿರುವಂತಹದ್ದೇ ಇರುತ್ತೆ.
ಆಮೇಲೆ ಇನ್ನೂ ಒಂದು ಏನು ಮಾಡ್ಬೋದು ಅಂತಂದ್ರೆ, ಇಂಗ್ಲೀಷ್ ಓದ್ತಾ ಇರಬೇಕಾದ್ರೆ ಯಾವಾಗ ನಿಮಗೆ ಬೇಜಾರು ಅಂತ ಅನ್ಸತ್ತಲ್ಲ, ಎಷ್ಟು ಸಾಕು ಅಂತ ಅನ್ಸತ್ತಲ್ಲ, ಸ್ಟ್ರೇನ್ ಅಂತ ಅನ್ಸತ್ತಲ್ಲ, ಅವಾಗ ನಿಮಗೆ ನೀವು ಸೋಷಿಯಲ್ ಸೈನ್ಸನ್ನು ಓದಿ ಓದಿ ಪಾಯಿಂಟ್ಸ್ ರೂಪದೊಳಗೆ ನೆನಪಿಟ್ಕೊಳ್ಳಿ. ಪಾಯಿಂಟ್ಸ್ ರೂಪದೊಳಗೆ ನೆನಪಿಟ್ಕೊಂಡು ಆ ಪಾಯಿಂಟ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡುವಂಥ ಸ್ಕಿಲ್ ನಿಮ್ಮಲ್ಲಿರಬೇಕು. ಅಂತಂದರೆ ಇಡೀ ಬುಕ್ಕಲ್ಲಿ ಈಗ ನೀವು ಸೋಷಿಯಲ್ ಸೈನ್ಸನ್ನು ಓದ್ತಾ ಇದ್ದೀರಾ ಅಂತಂದರೆ, ನಮ್ಮ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ಆಬ್ವಿಯಸ್ಲಿ ಏನಿರುತ್ತೆ ನಮಗೆ, ಯಾರು ಬಿ ಎಡನ್ನು ಮಾಡಿರ್ತೀರಿ, ಬಿ ಎಡ್ ಡಿ ಎಡ್ ಮಾಡಿದವ್ರಿಗಂತೂ ಎಕ್ಸ್ಪ್ಲನೇಷನ್ ಸ್ಕಿಲ್ ಸಖತ್ತಾಗೇ ಇರುತ್ತೆ. ಅಂತಂದರೆ ವಿವರಣೆ ಸ್ಕಿಲ್ ಬಹಳಷ್ಟು ಇರುತ್ತೆ. ಈಗ ನೋಡಿರಿ, ಒಂದು ಲೈನ್ ಕೊಟ್ಟರೆ ಅದನ್ನು ನಾಲ್ಕು ಪೇಜ್ ಬರೆಯುವಷ್ಟು ಸ್ಕಿಲ್ ಇರುತ್ತೆ. ಈಗ ನಾಲ್ಕು ಪೇಜ್ ಕೊಟ್ಟಿರೋದನ್ನು ಒಂದೇ ಲೈನ್ ಒಳಗೆ ಮುಗಿಸುವಂಥ ಸ್ಕಿಲ್ ಕೂಡ ನಿಮ್ಗೆ ಬಂದೇ ಇರುತ್ತೆ. ಸೊ ಸೋಷಿಯಲ್ ಸೈನ್ಸನ್ನು ಓದುವಾಗ ನೀವು ಪಾಯಿಂಟ್ಸ್ ವೈಸ್ ಓದಿ. ಒಂದು ಕ್ವಶನನ್ನು ಬರೆದ್ರಿ ಅಂತಂದ್ರೆ ಅದಕ್ಕೆ ಎಷ್ಟು ಪಾಯಿಂಟ್ಸ್ ಬರುತ್ತೆ, ಫಸ್ಟ್ ನೀವು ಕ್ವಶನನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಮಾತೃಭಾಷೆ ಇರೋದ್ರಿಂದ ಭಾಳಷ್ಟು ಈಸಿಯಾಗಿ ಕ್ವಶನ್ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಅದಕ್ಕೆ ರಿಲೇಟೆಡ್ ಒಂದು ನಾಲ್ಕೈದು ಪಾಯಿಂಟ್ಸ್ ಅಥವಾ ಈಗ ಮೂರು ಮಾರ್ಕ್ಸಿಗೆ ಅಂದರೆ ಮ್ಯಾಕ್ಸಿಮಮ್ ಆರು ಪಾಯಿಂಟ್ಸ್ ಅಂತೂ ಕೆ ಬರಿಬೇಕು. ಒಂದು ನಾಲ್ಕೈದು ಪಾಯಿಂಟ್ಸನ್ನು ನೆನಪಿಡೋದ್ರಿಂದ ಪಾಯಿಂಟ್ಸ್ ಅಷ್ಟನ್ನೇ ನೆನಪಿಡಿ. ಅದರಿಂದ ನೀವು ಆ ಪಾಯಿಂಟ್ಸ್ಗೆ ರಿಲೇಟೆಡ್ ಆಗಿರುವಂತಹ ವಿವರಣೆಯನ್ನು ಬರೆಯುವಂಥ ಕೌಶಲ್ಯವನ್ನು ರೂಢಿಸ್ಕೊಳ್ಳಿ. ಆಮೇಲೆ ಸೊ ಇಷ್ಟು ಮಾಡೋದ್ರಿಂದ ನೀವು ಸೋಷಿಯಲ್ ಸೈನ್ಸ್ ಎಕ್ಸಾಮನ್ನು ಹೇಗೆ ಬೇಕಿದ್ದರೂ ಪಾಸ್ ಆಗಬಹುದು. ಆಮೇಲೆ ಜಾಸ್ತಿ ಟೈಮನ್ನು ನೀವು ಇಂಗ್ಲೀಷ್ಗೆ ಕೊಡಿ. ಒಂದು ಗ್ರಾಮರ್ ಮೇಲೆ ವರ್ಕ್ ಮಾಡಿ, ಆಮೇಲೆ ಭಾಳಷ್ಟು ಕ್ವೆಶನ್ಸ್ಗಳನ್ನ ಆನ್ಸರ್ಗಳನ್ನು ಬರೆದು ಬರೆದು ತೆಗೆಯೋದ್ರಿಂದ ಪ್ರಾಕ್ಟೀಸ್ ಆಗತ್ತೆ. ಆಮೇಲೆ ಇನ್ನೊಂದು, ನೀವು ರಿಟರ್ನ್ ಮೇಲೆ, ರೈಟಿಂಗ್ ಮೇಲೆ, ರೈಟಿಂಗ್ ಏರಿಯಾ ಮೇಲೆ ಇಂಗ್ಲೀಷಲ್ಲಿ ಡೆಪ್ತ್ ನಾಲೆಜ್ ಇರೋದ್ರಿಂದ ಸ್ವಲ್ಪ ಹೊಸದಾಗಿ ಬರುವಂಥ ವಿಷಯಗಳಿರ್ತವೆ. ಸೊ ಅಲ್ಲಿ ಬೇರೆ ಬೇರೆ ಟಾಪಿಕ್ಗಳಿರ್ತವೆ. For example message writing, memo writing, email writing ಈ ರೀತಿಯಾಗಿ ಇರೋದ್ರಿಂದ ಬಹಳಷ್ಟು ಈಜಿ ಅದ. ಅದರಲ್ಲೇನು ಟಫ್ ಅಂತ ಅಂದ್ಕೊಳ್ಳುವಂಥದ್ದು ಏನಿಲ್ಲ. ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕಷ್ಟೇ, ಭಾಳಷ್ಟು ಈಜಿ ಇರುತ್ತೆ. ಒಂದು ಟೂ ತ್ರೀ ಟೈಮ್ಸ್ ಒಂದೊಂದು ಕ್ವಶನ್ಸನ್ನು ಬರೆದು ತೆಗೆದ್ರೆ ಮುಗೀತು, ಪರ್ಫೆಕ್ಟ್ ಆಗತ್ತೆ. ಅಲ್ಲಿ ಪ್ಯಾಟರ್ನ್ ವೆರಿ ಇಂಪಾರ್ಟೆಂಟ್ ಆಗಿರ್ತೈತಿ. ಎಲ್ಲಿ ನಾವು five to five marks questions ಅಥವಾ ಟೆನ್ ಮಾರ್ಕ್ಸ್ ಕ್ವಶನ್ಸನ್ನು ನೋಡ್ತಾ ಇರ್ತೀವಿ, ಅಲ್ಲಿ ಪ್ಯಾಟರ್ನ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಪ್ಯಾಟರ್ನನ್ನು ನೋಡಿ ನಾವು ಟಾಪಿಕನ್ನು ನಾವು ಓನ್ ಕೂಡ ಬರೆಯುವಂಥ ಬರೀಲಿಕ್ಕೆ ಅವಕಾಶ ಇರುತ್ತೆ. ಅಲ್ಲಿ ಕ್ವಶನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಇಂಗ್ಲೀಷ್ಗೆ ಜಾಸ್ತಿ ಟೈಮನ್ನು ಕೊಡಿ. ಸೋಷಿಯಲ್ ಸೈನ್ಸ್ ಏನು ಮಾಡಿ, ವೀಕ್ಲಿ ಒಂದು ಸರ್ತಿ ಓದಿ. ಆಮೇಲೆ ನಿಮಗೆ ಇಂಗ್ಲೀಷ್ ಯಾವಾಗ ಯಾವಾಗ ಬೇಜಾರು ಅನಿಸಿರತ್ತಲ್ಲ ಅವಾಗ ಸೋಷಿಯಲ್ ಸೈನ್ಸನ್ನು ಓದಿ. ನೀವು ಫ್ರೀ ಟೈಮಲ್ಲಿ ಸೋಷಿಯಲ್ ಸೈನ್ಸನ್ನು ಓದೋದ್ರಿಂದ ಅಥವಾ ನೀವು ಫಾರ್ ಎಕ್ಸಾಂಪಲ್ ಯಾವಾಗಲಾದರೂ ಮೊಬೈಲ್ ನೋಡ್ತಾ ಇದ್ರಿ ಅಂತಂದ್ರೆ ಅಲ್ಲಿಯೂ ಕೂಡ ವಿಡಿಯೋಗಳು ಇರ್ತವೆ, ವಿಡಿಯೋಗಳನ್ನು ಕೂಡ ನೋಡ್ಬೋದು. ಸೊ ಬಹಳಷ್ಟು ಸೋರ್ಸಸ್ ಇರುತ್ತೆ. ಸೊ ಅಥವಾ ನೀವು ಸೋಷಿಯಲ್ಲೇ ಆಗಬೇಕು ಅನ್ನುವಂಥವ್ರು ಇದ್ದರೂ ಕೂಡ ಏನು ಮಾಡಬೇಕು, ಸೋಷಿಯಲ್ ಸೈನ್ಸೇ ಟೀಚರ್ ಆಗ್ತೀನಿ ಅಂತ ಯಾರು ಮಾ ಅಂದ್ಕೊಂಡಿದ್ದೀರಿ, ಅವರು ನೀವು ಕಂಪ್ಲೀಟ್ ಎಫರ್ಟನ್ನು ಸೋಷಿಯಲ್ ಸೈನ್ಸ್ ಮೇಲೇ ಹಾಕಿ. ಇಂಗ್ಲೀಷ್ ಕೂಡ, ಇಂಗ್ಲೀಷ್ ಯಾರ್ದು ಆಪ್ಷನಲ್ ಇದೆಯೋ, ಸೋಷಿಯಲ್ ಸೈನ್ಸ್ ಆಗಬೇಕು ಅಂದ್ಕೊಂಡಿದ್ದೀರಿ, ಇಂಗ್ಲೀಷ್ ಕಡೆ ಕೂಡ ಕೂಡ ನೀವು ಏನು ಮಾಡಿ ಲಕ್ಷ್ಯ ಕೊಡಿ, ಅದನ್ನು ಕೂಡ ಸ್ಟಡಿ ಮಾಡಿ. ಸೊ ಹೇಳೋದಕ್ಕೆ ಬರೋದಿಲ್ಲ, ಇಂಗ್ಲೀಷ್ ಕ್ವಶನ್ ಪೇಪರ್ ಏನಾದರೂ ಈಸಿ ಬಂದಿತ್ತು ಅಂದರೆ ಇಂಗ್ಲೀಷ್ ಕ್ಲಿಕ್ ಆಗ್ತೀರಾ, ಸೋಷಿಯಲ್ ಸೈನ್ಸ್ ಏನಾದರೂ ಈಸಿ ಬಂದಿತ್ತು ಅಂತಂದರೆ ಸೋಷಿಯಲ್ ಸೈನ್ಸ್ ಕ್ಲಿಕ್ ಆಗ್ತೀರಾ. ಸ್ಟಡಿ ಏನು ಮಾಡಿ, ಎರಡೂ ಸಬ್ಜೆಕ್ಟನ್ನು ಮಾಡಿ. ಯಾವ ರೀತಿಯಾಗಿ ಟೈಮ್ ಟೇಬಲ್ ಇರುತ್ತೆ ಅನ್ನುವಂಥದ್ದು. ಈಗ G P S T R paper ಏನಾಗುತ್ತೆ, ಟೂ ಡೇಸ್ ನಡೆಯುತ್ತೆ, ಎರಡು ದಿನ ನಡೆಯುತ್ತೆ. ಮಾರ್ನಿಂಗ್ ಸೆಷನ್ ಮತ್ತು ಮಧ್ಯಾಹ್ನ ಇವು ಆಫ್ಟರ್ನೂನ್ ಸೆಷನ್ ಇರುತ್ತೆ. ಮಾರ್ನಿಂಗ್ ಸೆಷನಲ್ಲಿ ಜನರಲ್ ಪೇಪರ್ ಇರುತ್ತೆ, ಅದಾದಮೇಲೆ ಮಧ್ಯಾಹ್ನ ಲ್ಯಾಂಗ್ವೇಜ್ ಇರುತ್ತೆ, ಕನ್ನಡ ಅಥವಾ ಕನ್ನಡ ಪೋಸ್ಟ್ ಕಾಲ್ಫಾರ್ಮ್ ಆಗಿತ್ತಂದರೆ ಕನ್ನಡ ಇರುತ್ತೆ, ಇಲ್ಲ ಅಂತಂದರೆ ಇಂಗ್ಲೀಷ್. ಆಮೇಲೆ ಸೈನ್ಸ್ ಅಥವಾ ಮ್ಯಾಥ್ಸ್ ಒಂದು ಇರುತ್ತೆ, ಯಾವುದಾದ್ರೂ ಒಂದು. ಆಮೇಲೆ ಸೆಕೆಂಡ್ ಡೇ ಏನಿರುತ್ತೆ, ಸೋಷಿಯಲ್ ಸೈನ್ಸ್ ಇರುತ್ತೆ, ಆಮೇಲೆ ಮ್ಯಾಥ್ಸ್ ಅಥವಾ ಬಯೋ ಇರುತ್ತೆ, ಬಯೋ ಸೈನ್ಸ್ ಅಥವಾ ಮ್ಯಾಥ್ಸ್ ಇರುತ್ತೆ. ಆಮೇಲೆ ಆಫ್ಟರ್ನೂನ್ ಸೆಷನಲ್ಲಿ ಕನ್ನಡ ಇರುತ್ತೆ. ಸೊ ಕನ್ನಡ, ಸೋಷಿಯಲ್ ಸೈನ್ಸ್ ಅಥವಾ ಮ್ಯಾಥ್ಸ್ ಸೈನ್ಸ್ ಟೀಚರ್ ಆಗಲಿಕ್ಕೆ ಯಾರು ಬಯಸ್ತಾ ಇದ್ರಿ ಅವರು ಕಂಪಲ್ಸರಿಯಾಗಿ ಕನ್ನಡ ಪೇಪರನ್ನು, ಪೇಪರ್ ತ್ರೀ ಕನ್ನಡನ ಎಲಿಜಿಬಿಲಿಟಿ ತೊಗೊಳ್ಳೇಬೇಕಾಗತ್ತೆ. ಸೊ ಎರಡು ದಿನದಲ್ಲಿ ಪರೀಕ್ಷೆ ನಡೆಯುತ್ತೆ. ಫಸ್ಟ್ ಡೇ ಜನರಲ್ ಪೇಪರು ಮತ್ತು ಲ್ಯಾಂಗ್ವೇಜ್ ಪೇಪರ್ ಅಥವಾ ಮ್ಯಾಥ್ಸ್ ಸೈನ್ಸಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಇರುತ್ತೆ. Next day social science, maths ಯಾವುದಾದ್ರೂ ಒಂದು ಇರುತ್ತೆ. ಆಮೇಲೆ afternoon session Kannada paper three Kannada ಇರುತ್ತೆ. ಸೊ ಈ ರೀತಿಯಾಗಿ ಟೈಮ್ ಟೇಬಲ್ ಇರುತ್ತೆ. ಎರಡೂ ಸಬ್ಜೆಕ್ಟ್ ಪಾಸ್ ಆಗುವಂಥದ್ದು ಬಹಳಷ್ಟು ಈಸಿಯಾಗಿರುತ್ತೆ. ಟೈಮ್ ಟೇಬಲ್ ಹಾಕ್ಕೊಂಡು ಹಾರ್ಡ್ ವರ್ಕ್ ಮಾಡಿದ್ದೇ ಆದಲ್ಲಿ ಡೆಫಿನೆಟ್ಟಾಗಿ ಎರಡೂ ಪೇಪರ್ಗಳನ್ನು ನೀವು ಪಾಸ್ ಮಾಡಬಹುದು. It's not very difficult, it's very easy ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So study hard, study smart. ನಾವು ಹಾರ್ಡ್ ವರ್ಕ್ಗಿನ್ನ ಸ್ಮಾರ್ಟ್ ಸ್ಟಡಿ ಮಾಡೋದು ಭಾಳಷ್ಟು ಉತ್ತಮ. ಸೊ ಟೈಮ್ ಟೇಬಲ್ ಯಾವ ರೀತಿಯಾಗಿ ಹಾಕೋತೀರಿ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ನೀವು ಯಾವ ರೀತಿಯಾಗಿ ಸ್ಟಡಿ ಮಾಡ್ತೀರಾ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಯಾರು ಕಾಂಪಿಟೇಟಿವ್ಗೆ ಓದ್ತಾ ಇದ್ದೀರಿ, ಫಸ್ಟ್ ಆಫ್ ಆಲ್ ನೀವು ಆಗಲ್ಲ, ನಮ್ಮಿಂದ ಆಗಲ್ಲ ಅನ್ನುವಂಥ ಮಾತನ್ನು ಯಾವುದೇ ಕಾರಣಕ್ಕೂ ನೀವು ಮೈಂಡ್ ಒಳಗೆ ಇಟ್ಕೋಬೇಡಿ. ಎಲ್ಲವೂ ಸಾಧ್ಯ, ಇಂಪಾಸಿಬಲ್ ಅನ್ನುವಂಥ ವರ್ಡ್ ನಿಮ್ಮ ಡಿಕ್ಷನರಿ ಒಳಗೆ ಇರಬಾರ್ದು. ಅಂದಾಗ ಮಾತ್ರ ಸಕ್ಸಸ್ ಅನ್ನುವಂಥದ್ದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. So all the best for your examination ಅಂತ ಹೇಳ್ತಾ, ಹೋಪ್ ಫಾರ್ ಬೆಸ್ಟ್. ಪ್ರತಿಯೊಂದರಲ್ಲೂ ಒಳ್ಳೆಯದನ್ನು ಹುಡುಕಿ, ಸೊ ಸ್ಟಡಿ ಹಾರ್ಡ್ ಮಾಡಿ ಅಂತ ಹೇಳ್ತಾ, thank you for watching. Thank you all, keep watching.